ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, KEA ಹೊರಡಿಸಿದ 708 ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಾಳೆ ಮತ್ತು ನಾಡಿದ್ದು ಎಕ್ಸಾಮ್ ಇದೆಯಲ್ಲ, ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಡ್ರೆಸ್ ಕೋಡ್ ಯಾವ ರೀತಿ ಇರಬೇಕು, ಅದೇ ರೀತಿ ನೀವು ಎಕ್ಸಾಮ್ಗೆ ಹೋಗಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ SDA ಆಗಿರ್ಬೋದು, FDA ಆಗಿರ್ಬೋದು, ಅದೇ ರೀತಿ ಸಹಾಯಕ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ನೀವು ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ತಯಾರಿಯನ್ನು ನಡೆಸ್ತಿದ್ರೆ ನೆಕ್ಸ್ಟ್ ಇಯರ್ ಆಗಿರ್ಬೋದು, ಅದೇ ರೀತಿ ಈ ಇಯರ್ಗಾಗಿ ನಿಮಗೆ ಶಾರ್ಟ್ ನೋಟ್ಸ್ ಏನಾದರೂ ಬೇಕಾಗಿತ್ತು ಅಂದರೆ ಸಂಪೂರ್ಣವಾದ ಮಾಹಿತಿ ಇರ್ತದೆ, ನೋಡ್ಕೋಬೋದು ರೀ. ಸ್ನೇಹಿತರಿಗೆ ಸಂಬಂಧಿಸಿದ ತಯಾರಿ ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, SDA ಆಗಿರ್ಬೋದು, FDA ಆಗಿರ್ಬೋದು, ಸಹಾಯಕ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ನಿಮ್ಮದು ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿದ ತಯಾರಿ ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇರುವ GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಡೀಟೇಲ್ಸ್ ನೋಟ್ಸ್ ಇರುತ್ತೆ. ಈಗ ನಿಮಗೆ ಶಾರ್ಟ್ ನೋಟ್ಸ್ ಕೂಡ ನೀಡಲಾಗ್ತದೆ. ಅಂದರೆ ಎಕ್ಸಾಮ್ ಸಮೀಪ ಬಂದಾಗ ಬರೀ ಕ್ವಶನ್ಸ್ ವಿತ್ ಆನ್ಸರ್ನ ಓದ್ಕೊಂಡ್ರೆ ನೀವು ಇಲ್ಲಿ ಹೆಚ್ಚಿನ ಸ್ಕೋರ್, ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ ಅನ್ನು ಕೂಡ ನೀವು ಇಲ್ಲಿ ಕವರನ್ನು ಮಾಡ್ಬೋದು. ಆ ರೀತಿ ನಿಮಗೆ details notes plus short notes ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣ ಆಗಿರ್ಬೋದು, ಅದೇ ರೀತಿ ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರನ್ನು ಕೂಡ ನೀಡಲಾಗ್ತದೆ. ಇದರ ಜೊತೆಗೆ ನಿಮಗೆ SDA ಮತ್ತು FDA ಅದು ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡಲಾಗ್ತದೆ. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಮೊದಲಿಗೆ 200 ರೂಪಾಯಿ ಆಯಿತು. ಈಗ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 150 ರೂಪಾಯಿದಲ್ಲಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇವು ನೋಟ್ಸ್ ನಿಮಗೆ ಶಾರ್ಟ್ ನೋಟ್ಸ್ ಇರ್ತಾವೆ, ಡೀಟೇಲ್ಸ್ ನೋಟ್ಸ್ ಇರ್ತಾವೆ. ಎಕ್ಸಾಮ್ ಸಮೀಪ ಬಂದಾಗ ಓದಾಕ ಭಾಳ ಯೂಸ್ ಆಗ್ತಾವೆ ರೀ. ಸ್ನೇಹಿತರೆ, ಇದರಲ್ಲಿರೋ ಡೀಟೇಲ್ಸ್ ನೋಟ್ಸನ್ನು ಎಕ್ಸಾಮ್ ದೂರ ಇರೋಕಿಲ್ಲ ಅಂದ್ರೆ ಒಂದು ಮಂತ್ ಅಥವಾ 2 ಮಂತ್ ಇದ್ದಾಗ ಡೀಟೇಲ್ಸ್ ನೋಟ್ಸನ್ನು ಓದ್ರಿ. ಅದೇ ರೀತಿ ನಿಮಗೆ ಎಕ್ಸಾಮ್ ಸಮೀಪ ಬಂದಾಗ ಶಾರ್ಟ್ ನೋಟ್ಸನ್ನು ಓದ್ರಿ. ಇದರಿಂದ ನಿಮಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀವು ಇಲ್ಲಿ, ಅದೇ ಹೆಚ್ಚಿನ ಸಿಲೆಬಸನ್ನು ನೀವು ಇಲ್ಲಿ ಕವರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಶಾರ್ಟ್ ನೋಟ್ಸ್ ನೋಡ್ಕೋಬೋದು. ಬರೀ ಕ್ವಶನ್ಸ್ ವಿತ್ ಆನ್ಸರ್ ಅಂದ್ರೆ ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ಭಾಳ ಉಪಯುಕ್ತ ಐತೆ. ಬರೀ ಕ್ವಶನ್ಸ್ ವಿತ್ ಆನ್ಸರ್ನ ಓದೋದ್ರಿಂದ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ ಅನ್ನು ಕೂಡ ನೀವು ಇಲ್ಲಿ ಕವರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಭಾರತ ಸಂವಿಧಾನದ ಒಟ್ಟು ವಿಧಿಗಳು ಮತ್ತು ಅದರ ಕಾರ್ಯಗಳಿಗೆ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದ ಡೀಟೇಲ್ಸ್ ಎಲ್ಲ ಮಾಹಿತಿ ಓದಿರ್ತೀರಿ. ಈಗ ಎಕ್ಸಾಮ್ ಸಮೀಪ ಬಂದಾಗ ಬರೀ ಅದರ ವಿಧಿಗಳು ಮತ್ತು ಅದರ ಕಾರ್ಯ ಏನೈತೆ ಅಂತ ನೋಡ್ಕೊಳ್ಳಿ ಅಂತ ನಿಮಗೆ ಎಲ್ಲ ಹಿಂದೆ ಓದಿದ್ದು ನೆನಪಾಗ್ತದೆ. ಇದರಿಂದ ಕಡಿಮೆ ಸಮಯದಲ್ಲಿ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗ್ತದೆ. ರಿವಿಷನ್ ಪರ್ಪಸ್ ಮಾಡೋರಿಗೆ ಇದು ಭಾಳ ನೋಟ್ಸ್ ಉಪಯುಕ್ತ ಆಗ್ತದೆ ರೀ. ಇಲ್ಲಿ ನೋಡ್ಕೋಬೋದು, ಈಗ ಆಲ್ರೆಡಿ HKದವರು ಎಕ್ಸಾಮ್ ಬರ್ದವರು ಮತ್ತೆ ನಾನ್ HKದವರು ಕೂಡ ಬರೀತೀರಿ. ಇದರಿಂದ ನಿಮಗೆ ಡಬಲ್ ಚಾನ್ಸ್ ಸಿಗ್ತದೆ ರೀ. ಈ ಸಾರಿ HKದಾಗ ಏನಾದರೂ ಕ್ಲಿಯರ್ ಆಗಲಿಲ್ಲ ಅಂದ್ರೆ ಎಕ್ಸಾಮ್ ನಾನ್ HKದಾದ್ರು ಕೂಡ ನೀವು ಇಲ್ಲಿ ಕ್ಲಿಯರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಏನು ನೋಡ್ತಿದ್ದಾರೆ ಎಲ್ಲ ಕೂಡ ಇದು ಶಾರ್ಟ್ ನೋಟ್ಸ್ ಆಗಿರ್ತದೆ. ನಿಮಗೆ ಇದೇ ರೀತಿ ಕರ್ನಾಟಕ ಇತಿಹಾಸ, ಭಾರತದ ಇತಿಹಾಸ ಆಗಿರ್ಬೋದು, ಅದೇ ರೀತಿ ನಿಮಗೆ ಭಾರತದ ಸಂವಿಧಾನ ಆಗಿರ್ಬೋದು, ಅದೇ ರೀತಿ ನಿಮಗೆ ಭಾರತದ ಭೂಗೋಳಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿ ನಿಮಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕ್ವಶನ್ಸ್ ವಿತ್ ಆನ್ಸರ್ ಇರೋದು ನೋಟ್ಸ್ ಕೂಡ ಸಿಗ್ತಾವ್ರಿ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಡ್ರೆಸ್ ಕೋಡ್ ಯಾವ ರೀತಿ ಇರ್ತದೆ ಅಂತ ಹೇಳಿ ನೋಡ್ಕೊರಿ. ಸ್ನೇಹಿತರೆ, ಎಲ್ಲ ಡೀಟೇಲ್ ಆಗಿ ಹೇಳೋದು ಬೇಡ. ಜಸ್ಟ್ ನಿಮಗೆ ಯಾವ ರೀತಿ ಡ್ರೆಸ್ಸನ್ನು ಹಾಕೊಂಡು ಹೋಗ್ಬೇಕಪ್ಪ ಅಂದ್ರೆ, ಸ್ನೇಹಿತರೆ, ಮೊದಲಿಗೆ ನೋಡಿ, ನೀವೇನಾದರೂ ಜೀನ್ಸ್ ಪ್ಯಾಂಟನ್ನು, ಅದೇ ರೀತಿ ಜಾಸ್ತಿ ಜೇಬುಗಳು ಅಥವಾ ಕಿಸೆಗಳನ್ನು ಇದ್ದಿದ್ದು, ಅದೇ ರೀತಿ ದಪ್ಪನೆ ಬಟ್ಟೆ ಇದ್ದಿದ್ದು, ಅದೇ ರೀತಿ ಮತ್ತು ನಿಮಗೆ ಫುಲ್ ಸ್ಲೀವ್ ಶರ್ಟ್ ಇದ್ದಿದ್ದು, ಈ ರೀತಿ ಎಲ್ಲ ಡ್ರೆಸ್ಗಳು ಏನಿದಾವಲ್ಲ ಇವನ್ನ ನಿಷೇಧ ಮಾಡಿರ್ತಾರೆ. ನೀವು ಯಾವ ರೀತಿ ಡ್ರೆಸ್ಸನ್ನು ಹಾಕೊಂಡು ಹೋಗ್ಬೇಕಪ್ಪ ಅಂದ್ರೆ, ಸಾಧಾರಣವಾಗಿ ಫಾರ್ಮಲ್ ಪ್ಯಾಂಟ್ ಅಂದ್ರೆ ಕಡಿಮೆ ಜೇಬುಗಳು ಉಳಿದ್ದು, ಅದೇ ರೀತಿ ಮತ್ತೆ ನಿಮಗೆ ಇಲ್ಲಿ ಹಾಫ್ ಸ್ಲೀವ್ ಶರ್ಟನ್ನು ಹಾಕೊಂಡು ಹೋಗ್ಬೇಕು ರೀ. ಶರ್ಟ್ ಆದ್ರೂ ಹಾಕೋರಿ ಅಥವಾ ಟಿ ಶರ್ಟ್ ಆದ್ರೂ ಹಾಕೋರಿ, ಬಟ್ ಹಾಫ್ ಸ್ಲೀವ್ ಇರ್ಬೇಕು ರೀ. ಅದ್ರ ಜೊತೆಗೆ ನಿಮ್ದು ಏನಾದ್ರು ರೌಂಡ್ ಕಾಲರ್ ಇತ್ತಪ್ಪ ಅಂದ್ರೆ ಇಲ್ಲೇನಿದೆ ನಿಮ್ಗೆ ಕಾಲರ್ ಇರದೇ ಇದ್ದಿದ್ದಿತ್ತಂತ ತೀರಾ ಚಲೋ ಅಂತೇಳಿ ಅವ್ರಿಗೆ ಇದರಲ್ಲಿ ತಿಳಿಸಿರ್ತಾರೆ. ಅದ್ರ ಜೊತೆಗೆ ನೀವು ಇಲ್ಲಿ ಶೂಗಳನ್ನ ಹಾಕೊಂಡು ಹೋಗೋದು, ಅದೇ ರೀತಿ ದಪ್ಪನೆಯ ಚಪ್ಪಲಿಗಳನ್ನು ಹಾಕೊಂಡು ಹೋಗೋದು ಕೂಡ ಇಲ್ಲಿ ನಿಷೇಧ ಮಾಡಿರ್ತಾರೆ. ಇಲ್ಲಿ ನೋಡ್ಕೊ, ಅದ್ರ ಜೊತೆಗೆ ಮತ್ತು ದಪ್ಪನೆಯ ಬಟನ್ಗಳಿದ್ದದ್ದು, ಅದ್ರ ಜೊತೆಗೆ ಜಾಸ್ತಿ ಪಾಕೆಟ್ಗಳಿದ್ದಿದ್ದಾಗಿರ್ಬೋದು, ಇಂಥ ಏನದಲ್ಲ ಡ್ರೆಸ್ಸನ್ನು ರದ್ದತಿ ಅಥವಾ ನಿಮ್ಮಲ್ಲಿ ಎಕ್ಸಾಮಲ್ಲಿ ಅಲೋ ಮಾಡಂಗಿಲ್ಲ ರೀ. ಒಂದು ವೇಳೆ ನೀವೇನಾದರೂ 5,000 10,000 ಶರ್ಟ್ ಅತಿ ಕೊಟ್ಟು ತೊಗೊಂಡು ಹೋಗಿದ್ರು, ಫುಲ್ ಸ್ಲೀವ್ ಏನಾದರೂ ಇತ್ತಪ್ಪ ಅಂದ್ರೆ ಅಲ್ಲೇ ಎಕ್ಸಾಮ್ ಹಾಲ್ದಾಗ ನಿಮ್ಮನ್ನ ಅದನ್ನು ಫುಲ್ ಸ್ಲೀವ್ ಇದ್ದದನ್ನು ಹಾಫ್ ಸ್ಲೀವ್ ಮಾಡಿ ಎಕ್ಸಾಮ್ಗೆ ಒಳಗೆ ಕಳಿಸ್ತಾರೆ. ಇದು ಲಾಸ್ಟ್ ಟೈಮ್ ಕೂಡ ಆಗೈತಿ. ಅದಕ್ಕಾಗಿ ಈ ಥರ ಡ್ರೆಸ್ಗಳನ್ನ ಹಾಕೊಂಡು ಹೋಗ್ಬಿಡ್ರಿ. ಆರಾಮಾಗಿ ನೈಟ್ ಪ್ಯಾಂಟು, ನೈಟ್ ಡ್ರೆಸ್ಸನ್ನು, ಎಲ್ಲಿ ನೈಟ್ ಪ್ಯಾಂಟು ಅದ್ರ ಜೊತೆಗೆ ಒಂದು ಟಿ ಶರ್ಟನ್ನು ಹಾಕೊಂಡು ಹೋಗ್ಬಿಡ್ರಿ. ಯಾವುದೇ ರೀತಿಯ ನಿಮಗೆ ಇಲ್ಲಿ ತೊಂದರೆ ಆಗುವುದಿಲ್ಲ. ಇನ್ನು ಇದ್ರ ಜೊತೆಗೆ ನೀವೇನಾದರೂ ವಾಚನ್ನು ಒಯ್ತಿದ್ರ, ನೀರಿನ ಬಾಟ್ಲಿ ಒಯ್ತಿದ್ರ, ಅದೇ ರೀತಿ ಯಾವುದೇ ರೀತಿ ಎಲೆಕ್ಟ್ರಿಕ್ ಡಿವೈಸನ್ನು ಒಯ್ತಿದ್ರ, ಅದೇ ರೀತಿ ಜಾಮೆಂಟ್ರಿ ಬಾಕ್ಸನ್ನು ಒಯ್ತಿದ್ರೆ ಅವು ಕೂಡ ಇಲ್ಲಿ ನಿಷೇಧ ಇರ್ತದೆ ರೀ. ಇಲ್ಲಿ ಯಾವುದೇ ರೀತಿಯ ನೀವು ಇಲ್ಲಿ ನಾ ಹಾಲ್ ಟಿಕೆಟ್ ಜೊತೆಗೆ ಒಂದೆರಡು ಟೂಲ್ಸ್ ಅದಾವ, ಅವನು ಕೂಡ ತೆಗೆದುಕೊಂಡು ಹೋಗ್ಬೇಕು. ಅವನು ಕೂಡ ಇಲ್ಲಿ ತಿಳಿಸ್ತೇನೆ ರೀ. ಈ ರೀತಿ ಎಲ್ಲ ಐತಿ. ಅದ್ರ ಜೊತೆಗೆ ಮತ್ತೆ ನೀವೇನಾದರೂ ಆಭರಣದ ವಸ್ತುಗಳನ್ನ ಹಾಕೊಂಡು ಹೋಗಿದ್ರ, ಅದೇ ರೀತಿ ಅಲ್ಯೂಮಿನಿಯಂ ಆಗಿರಲಿ ಅಂತ ಯಾವುದೇ ರೀತಿ ಒಂದು ಖಡ್ಗ ಆಗಿರಲಿ, ಅದೇ ರೀತಿ ಕೈಯ ಚೈನ್ ಆಗಿರಲಿ, ಅವನ್ನೆಲ್ಲ ಕೂಡ ನಿಷೇಧ ಇಲ್ಲಿ ಮಾಡಿರ್ತಾರೆ. ತೀತಲ ಇವು ಎಲ್ಲ ಕೂಡ ಪುರುಷ ಅಭ್ಯರ್ಥಿಗಳಿಗೆ ಇರ್ತವೆ. ಇಲ್ಲಿ ನೋಡ್ಕೊರಿ, ಎಲ್ಲ ಪ್ರತಿಯೊಂದು ಕೂಡ ನಾವು ಹೇಳಿದ್ದು ಇಲ್ಲಿ ಇರ್ತದೆ ರೀ. ನೀವು ಖಡ್ಗ ಹಾಕೊಂಡು ಹೋಗಿರ್ತೀರ ಒಬ್ಬೊಬ್ರು, ಒಂದೊಂದು ಸೈಡ್ ಜನದ ಆ ಭಾಗದ ಅಭ್ಯರ್ಥಿಗಳಿಗೆ ಏನಿರುತ್ತಲ್ಲ, ಕಿವಿಯಲ್ಲಿ ಓಲೆ ಇರ್ತದೆ, ಅದನ್ನು ಕೂಡ ಇಲ್ಲಿ ತೆಗೆದು ಹೋಗ್ಬೇಕಂತೇಳಿ ಕೂಡ ಇರ್ತದೆ ರೀ. ಆದಷ್ಟು ಎಲ್ಲ ಬ್ಯಾಗ್ನಾಗಿಟ್ಟ ಹೋಗ್ರಿ. ನಿಮ್ಮ ಫೋನ್ ಆಗಲಿ, ಅದೇ ರೀತಿ ಆಭರಣದ ವಸ್ತುಗಳನ್ನ ಅಲ್ಲಿ ಫೋನ್ಯಾಗಿಟ್ಟು ಹೋಗ್ರಿ, ಸಾರಿ, ಬ್ಯಾಗ್ನಲ್ಲಿ ಇಟ್ಟು ಹೋಗ್ರಿ. ಇನ್ನು ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳು. ಮಹಿಳಾ ಅಭ್ಯರ್ಥಿಗಳು ನಿಮಗೆ ಮುಜುಗರವಾಗದಂತೆ ಮಹಿಳಾ ಅಭ್ಯರ್ಥಿಗಳು ಇಲ್ಲಿ ನೋಡ್ರಿ, ವಿಸ್ತಾರವಾದ ಕಸೂತಿ, ಹೂಗಳು, ಅದೇ ರೀತಿ ಗುಚ್ಛಗಳು, ಬಟನ್ಗಳು ಹೊಂದಿರೋ ಬಟ್ಟೆಗಳನ್ನು ನಿಷೇಧ ಮಾಡಿರ್ತಾರೆ. ನೀವು ನಾರ್ಮಲ್ಲಾಗಿ ಚೂಡಿ ಅಥವಾ ಚೂಡಿದಾರನ ಹಾಕೊಂಡು ಹೋಗಿದ್ದಂದ್ರೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಂಗಿಲ್ಲ ರೀ. ಇನ್ನು ಅದೇ ರೀತಿ ಪರೀಕ್ಷಾ ದಿನದಂದು ಪೂರ್ಣ ತೋಳಿನ ಬಟ್ಟೆಗಳನ್ನ, ಜೀನ್ಸ್ ಪ್ಯಾಂಟ್ಗಳನ್ನ ಧರಿಸಬಾರದು. ಅದರ ಬದಲಾಗಿ ಅರ್ಧ ತೋಳಿನ ಬಟ್ಟೆಗಳು ಮುಜುಗರವಾಗದಂತೆ ಮತ್ತು ಮೇಲೆ ಉಲ್ಲೇಖಿಸಿರುವ ಬಗೆಯಲ್ಲಿ ನೀವು ಧರಿಸಿಕೊಂಡು ಬರಬಹುದು ಅಂತ ಹೇಳಿದ್ದಾರೆ. ಇನ್ನು ಅದೇ ರೀತಿ ಎತ್ತರವಾದ ಹಿಮ್ಮಡಿಗಳು, ಶೂಗಳು, ಚಪ್ಪಲಿಗಳು ಮತ್ತು ದಪ್ಪನಾದ ಅಡಿಭಾಗ ಹೊಂದಿರುವ ಶೂಗಳನ್ನಾಗಲಿ ಚಪ್ಪಲಿಗಳನ್ನಾಗಲಿ ಧರಿಸಬಾರದು. ತೆಳುವಾದ ಅಡಿಭಾಗನ ಹೊಂದಿದ್ದು ಧರಿಸಲು ಅನುಮತಿ ಇರ್ತದೆ ರೀ. ಇನ್ನು ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸುವುದು ನಿಷೇಧಿಸಿದೆ, ಮಂಗಳಸೂತ್ರ ಮತ್ತು ಕಾಲುಂಗರವನ್ನು ಹೊರತುಪಡಿಸ್ರಿ. ಇವೆಲ್ಲ ಕೂಡ ನಿಮ್ಮದು ರೂಲ್ಸ್ ರೀ. ಇನ್ನು ಅದೇ ರೀತಿ ಈ ಹುದ್ದೆಗೆ ನೀವು ಎಕ್ಸಾಮನ್ನು ಬರೆಯಕ್ಕೆ ಹೊಂಟಿರಪ್ಪ ಅಂದರೆ ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂತೇಳಿ ನೋಡೋದಾದರೆ, ಇವೆಲ್ಲ ನಿಷೇಧಿತ ವಸ್ತುಗಳು ಆಲ್ರೆಡಿ ಹೇಳಿ. ಇಲ್ಲಿ ನೋಡ್ಕೊರಿ, ನಿಷೇಧಿತ ವಸ್ತುಗಳು ಏನದಪ್ಪ, ಎಲೆಕ್ಟ್ರಿಕ್ ಆಗಿರ್ಬೋದು, ಎಲೆಕ್ಟ್ರಿಕ್ ಡಿವೈಸ್ ಎಲ್ಲ ಕೂಡ ರೀ. ಮೊಬೈಲ್, ಪೆನ್, ಅದೇ ಸಾರಿ, ಪೆನ್, ಪೆನ್ ಡ್ರೈವ್ ಆಗಿರ್ಬೋದು, ಇಯರ್ಫೋನ್ ಆಗಿರ್ಬೋದು, ಮೈಕ್ರೋಫೋನ್ಗಳಾಗಿರ್ಬೋದು, ಬ್ಲೂಟೂತ್ ಸಾಧನಗಳು ಇವೆಲ್ಲ ಕೂಡ ನಿಷೇಧ ಇರ್ತಾವೆ ರೀ. ಕೈ ಗಡಿಯಾರ ಆಗಿರ್ಬೋದು, ಅದೇ ರೀತಿ ತಿನ್ನಬಹುದಾದ ವಸ್ತುಗಳನ್ನ ನೀವೇನಾದರೂ ತೆಗೆದುಕೊಂಡು ಹೋಗಿದ್ರ, ಇನ್ನು ಅದೇ ರೀತಿಗೆ ಇಲ್ಲಿ ನೀವು ನೀರಿನ ಬಾಟ್ಲಿಯನ್ನು ತೆಗೆದುಕೊಂಡು ಹೋಗಿದ್ರೆ ಅದೆಲ್ಲ ಕೂಡ ನಿಷೇಧ ಇರ್ತದೆ ರೀ. ಓಕೆ, ಇವೆಲ್ಲ ಕೂಡ ಇಲ್ಲಿ ನಿಷೇಧ ಅದ ರೀ, ನೋಡ್ಕೋಬೋದು ರೀ. ಯಾಕಂದ್ರೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ರಿ, ಈಗ ಅದು ಮೈಕ್ ಪ್ರಾಬ್ಲಮ್ ಆಗಿ 10 ನಿಮಿಷದ ವಿಡಿಯೋ ಆಟೋಮೆಟಿಕ್ಕಾಗಿ ಏನೋ ನಾ ಎಷ್ಟೊತ್ತನ ಏನು ಹೇಳಿದ್ದು ಕೂಡ ಕೇಳಿಸಿಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಅವಸರ ಮಾಡಿ ಸ್ವಲ್ಪ ಬೇಗ ಬೇಗ ಹೇಳಕತ್ತೀರಿ, ನೋಡ್ಕೋರಿ. ಇನ್ನು ಅದೇ ರೀತಿ ಇಲ್ಲಿ ನೋಡ್ಕೋಬೇಕು, ಪರೀಕ್ಷೆ ದಿನದಂದು ನೀವು ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂದ್ರೆ ಒಂದು ಪೆನ್ ಒಯ್ರಿ, ರೆಡ್ ರೆಡ್ ಇಲ್ಲ ಸಾರಿ, ಬ್ಲ್ಯಾಕ್ ಆದರೂ ಓಕೆ, ಬ್ಲೂ ಆದರೂ ಓಕೆ, ಎರಡರಾಗ ಒಂದು ಒಯ್ರಿ. ಈ ಸೇಫ್ಟಿ ಪರ್ಪಸ್ ಎರಡು ಇಟ್ಕೊಂಡು ಹೋಗ್ಬಿಡ್ರಿ. ಇನ್ನು ಅದೇ ರೀತಿ ಹಾಲ್ ಟಿಕೆಟನ್ನು ಒಯ್ಬೇಕು ರೀ. ಹಾಲ್ ಟಿಕೆಟ್ ಏನಿರುತ್ತಲ್ಲ, ಕಲರ್ ಜೆರಾಕ್ಸ್ ಆದರೂ ಓಕೆ, ಅದೇ ರೀತಿ ನಿಮ್ಮದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆದರೂ ಓಕೆ ರೀ. ಇನ್ನು ಅದೇ ರೀತಿ ನಿಮ್ಮದು ಸರ್ಕಾರದಿಂದ ಮಾನ್ಯವಾದ ಆಧಾರ್ ಕಾರ್ಡ್ ಆದರೂ, ಅದೇ ರೀತಿ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಅದೇ ರೀತಿ ಪಾಸ್ಪೋರ್ಟ್ ಆಗಿರ್ಬೋದು, ಇದರಲ್ಲಿ ಯಾವುದಾದ್ರೂ ಒಂದು ತೆಗೆದುಕೊಂಡು ಹೋಗ್ರಿ. ಯಾಕಂದ್ರೆ ನಿಮ್ಮದು ಗುರುತಿನಿಗೋಸ್ಕರ ಅದನ್ನು ಕೇಳ್ತಾರೆ. ಆದಷ್ಟು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗ್ರಿ, ಎಲ್ಲರ ಕಡೆ ಕೂಡ ಇರ್ತದೆ ರೀ. ಇನ್ನು ಅದೇ ರೀತಿ ಪರೀಕ್ಷೆ ಕೊನೆಯ ಬೆಲ್ ಆಗೋವರೆಗೆ ಅಭ್ಯರ್ಥಿಗಳು ಯಾವುದೇ ರೀತಿಯ ಪರೀಕ್ಷಾ ಕೊಠಡಿಯಿಂದ ಹೊರಗೆ ಹೋಗುವಂತಿಲ್ಲ ರೀ, ತಿಳಿತಲ್ಲ. ಇನ್ನು ಅದೇ ರೀತಿ ಪರೀಕ್ಷೆಗೆ ಎಂಟ್ರಿ ಆಗೋ ಮೊದಲ ಹೋಗಿ ನೀರು ರೀತಿ ಕುಡಿತಿದ್ರೆ ನೀರು ಕುಡ್ದ ಬರ್ಬೋದು ರೀ. ಒಮ್ಮೆ ಒಳಗೆ ಹೋದ್ರೆ ಹೊರಗೆ ಬಿಡಂಗಿಲ್ಲ ರೀ, ತಿಳಿತಲ್ಲ. ಇದ್ರ ಜೊತೆಗೆ ಈ ಸಾರಿ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಎಕ್ಸಾಮಲ್ಲಿ ಈ ಸಾರಿ 5 ಇರ್ತಾವೆ ರೀ ಆಪ್ಷನ್, ಎ ಆಗಿ ಬಿ, ಸಿ, ಡಿ ಮತ್ತು ಎ ರೀ. ನಿಮಗೆ ಇಲ್ಲಿ ನೋಡ್ಕೊರಿ, ಒಂದು ಈ ಒಂದನೇ ಪ್ರಶ್ನೆಗೆ ಏನಾದರೂ ಆನ್ಸರ್ ಗೊತ್ತಿತ್ತು, ಅದಕ್ಕೆ ಏನಿದ್ರೆ ಎ ಇದ್ರೆ ಎ ಹಾಕ್ತೀರಿ, ಬಿ ಇದ್ರೆ ಬಿ ಹಾಕ್ತೀರಿ. ಇನ್ನು ಅದೇ ರೀತಿ ಎರಡನೇ ಪ್ರಶ್ನೆ ಇತ್ತಂದ್ರೆ ಅದಕ್ಕೆ ಗೊತ್ತಿಲ್ಲ ಅಂತ ಕೈ ಬಿಡ್ತೀರಿ. ಮೂರನೇ ಪ್ರಶ್ನೆಗೆ ಸಿ ಇತ್ತಂದ್ರೆ ಆಪ್ಷನ್ ಹಾಕಿರ್ತೀರಿ. ಇಲ್ಲಿ ಏನು ಪ್ರಶ್ನೆ ಬಿಟ್ಟಿರ್ತಲ್ಲ, ಆ ಬಿಟ್ಟಂಥ ಪ್ರಶ್ನೆಗೆ ನಿಮ್ಗೆ ಲಾಸ್ಟ್ ಎಕ್ಸಾಮ್ ಮುಗಿದ ಮೇಲೆ 5 ನಿಮಿಷ ಟೈಮ್ ಕೊಡ್ತಾರೆ. ಅವಾಗ 5ನೇ ಆಪ್ಷನ್ನ ನೀವು ಇಲ್ಲಿ ಫಿಲ್ ಮಾಡಿ ಬರ್ಬೇಕು ರೀ. ತೀತಲ ಅಲ್ಲಿ ಎಕ್ಸಾಮ್ ಹಾಲ್ದಾಗ ಅವರು ಕೂಡ ತಿಳಿಸ್ತಾರೆ, ಆದರೂ ಕೂಡ ನಿಮ್ಗೊಂದು ಸಾರಿ ಇರಲಿಯಪ್ಪ ಅಂತೇಳಿ ನೆನಪು ಮಾಡಿದೆ ರೀ. ತೀತಲ ಇವೆಲ್ಲ ಕೂಡ ನೀವು ಅದನ್ನು ಕಟ್ಟುನಿಟ್ಟಾಗಿ ಪಾಲನೆಯನ್ನು ಮಾಡ್ಬೇಕು ರೀ. ಆದಷ್ಟು ಹೋಗುವಾಗ ಫ್ರೆಶ್ ಮಾಡಿ ಅಂತಾರೆ ಹೋಗ್ರಿ, ಆರಾಮಾಗಿ ನೀವೆಲ್ಲ ಪ್ರಶ್ನೆಗಳನ್ನ ಕ್ರ್ಯಾಕ್ ಮಾಡ್ಕೊಬೋದು ರೀ. ಮೊದಲಿಗೆ ಒಂದನೇ ರೌಂಡಿಗೆ ಏನು ಹೋಗಿರ್ತಲ್ಲ, ಗೊತ್ತಿರೋ ಗೊತ್ತಿರೋ ಪ್ರಶ್ನೆನ ಹಾಕೊಂಡು ಬಿಡ್ರಿ ಸ್ನೇಹಿತರೆ. ಇದ್ರ ಜೊತೆಗೆ ನೋಡ್ಕೊರಿ, ಫಸ್ಟಿಗೆ ಕ್ವಶನ್ ಪೇಪರಲ್ಲಿ ಮಾರ್ಕ್ ಅಂತೂ ಮಾಡ್ಕೋಕೆ ಹೋಗ್ಬೇಡ್ರಿ. ಕ್ವಶನ್ ಪೇಪರಲ್ಲಿ ಮಾರ್ಕ್ ಮಾಡಿ ನೀವು ಹೊಳ್ಳಿ OMR ಹಾಕ್ಬೇಕಂದ್ರೆ ಟೈಮ್ ಹೋಗಿಬಿಡ್ತಾರೆ. ಅದಕ್ಕಾಗಿ ಏನು ಮಾಡಿರಿ, ಕ್ವಶನ್ ಪೇಪರ್ ಮುಂದೆ ಇಟ್ಕೋರಿ. ಈಗ ಒಂದನೇ ಪ್ರಶ್ನೆ ಗೊತ್ತಿತ್ತಾ, ಓಕೆ, ಡೈರೆಕ್ಟ್ ಹಾಕೇ ಬಿಡುದ್ರಿ. ಇಲ್ಲಿ ಡೌಟ್ ಇದ್ರೆ ಬೇಕಾದ್ರೆ ಅದರ ಕ್ವಶನ್ ಪೇಪರ್ದಾಗ ಮಾರ್ಕ್ ಮಾಡ್ಕೋರಿ. ನಿಮಗೆ ಗೊತ್ತಾಗೋಂಗೆ ಅಷ್ಟೇ ರೀ, ಮಗ್ಲಿನಂಗೆ ಗೊತ್ತಾಗೋಂಗಲ್ಲ, ಆ ರೀತಿ ಕೂಡ ಇರ್ತದೆ. ಕ್ವಶನ್ ಪೇಪರಲ್ಲಿ ಕೂಡ ನಿಮ್ಮ ರಫ್ ಹಾಳಿ ಬಿಟ್ಟು ಬೇರೆ ಎಲ್ಲರ ಮೇಲೆ ಏನಾರ ಬರ್ದಿದ್ರಂದ್ರೆ ಅದನ್ನು ಕೂಡ ಇಲ್ಲಿ ಏನಿದೆ ಅಲ್ಲ, ನಿಮ್ಮನ್ನ ಬೈತಾರೆ ಸ್ವಲ್ಪ. ಆ ರೀತಿ ಬರೆಯುವಂತಿರಲ್ಲ. ಅದಕ್ಕಾಗಿ ನೀವು ಕ್ವಶನ್ ಪೇಪರ್ದಾಗ ಬರ್ಕೋಕೆ ಹೋಗ್ಬೇಡ್ರಿ. ಡೈರೆಕ್ಟ್ ನೀವು OMR ಮೇಲೆ ಹಾಕೋರಿ. ನಿಮ್ಗೆ ಕರೆಕ್ಟ್ ಆನ್ಸರ್ ಗೊತ್ತಿತ್ತಂದ್ರೆ ನಿಮ್ಗೆ ಟೈಮ್ ಕೂಡ ಉಳಿತೈತೆ ರೀ. ಬರೋ ಬರೋ ಪ್ರಶ್ನೆನ ಬಿಡಿಸುತ್ತವ್ರಿ. ಆಮೇಲೆ ನಿಮ್ಗೆ ಗೊತ್ತಿರೋದು ಪ್ರಶ್ನೆಗಳೇನಿದಲ್ಲ, ಅವ್ನು ಲಾಸ್ಟಿಗೆ ಹಾಕೊಂಬಿಡ್ರಿ. ಮ್ಯಾಥಮೆಟಿಕ್ಸ್ ಅತಿ ಏನಾದರೂ ಟಫ್ ಇದ್ದು ಅಂದ್ರೆ ಅವ್ನು ಲಾಸ್ಟಿಗೆ ಹಾಕೋರಿ. ಮೊದಲಿಗೆ GK ಎಲ್ಲ ಕಂಪ್ಲೀಟ್ ಮಾಡ್ಕೋರಿ. ಈ ಥರ ಎಲ್ಲರೂ ಕೂಡ ಎಕ್ಸಾಮ್ ಬರ್ದಿರಿ, ಗೊತ್ತಿರ್ತೀರಿ. ಬಟ್ ಆದರೂ ಕೂಡ ಒಂದು ಸಾರಿ ಏನೋ ಹೇಳ್ಬೇಕು ಅನಿಸ್ತ್ರಿ, ಹೇಳ್ತೀರಿ. ಇನ್ನು ಅದೇ ರೀತಿ ಬೆಲ್ ಮತ್ತು ಟೈಮ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ PDF ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕೈತ್ರಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಐತ್ರಿ. ಹೋಗಿ ನೀವು ಜಾಯ್ನ್ ಆಗಿ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಬೋದು. ಇಲ್ಲಿ ನೋಡ್ಬೋದು ರೀ, ಎಕ್ಸಾಮ್ ಇದು 11ನೇ ತಾರೀಕಿಗೆ ಇರೋದ್ರಿ. ಮುಂಜಾನೆ 10:30ರಿಂದ 12:30 ಕೊನೆ ಎಕ್ಸಾಮ್ ರೀ, 100 ಅಂಕಕ್ಕೆ ಇರುತ್ತೆ. ಮತ್ತು ಅದೇ ರೀತಿ ಮಧ್ಯಾಹ್ನ 2:30ರಿಂದ 4:30ರವರೆಗೆ ಎರಡೇ ಎಕ್ಸಾಮ್ ಇರುತ್ತೆ ರೀ. ಇದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿವ್ರಿ, ಹೋಗಿ ಚೆಕ್ ಮಾಡ್ಕೋರಿ. ಯಾಕಂದ್ರೆ ಈಗ ಟೈಮ್ ಭಾಳ ಆಗೈತೆ ರೀ, ಮತ್ತು ಟೈಮ್ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.